ಅಗಲಿದ Yodha Dharmaraj Khot ಅವರ ಪಾರ್ಥಿವ ಶರೀರದ ಮೆರವಣಿಗೆ. ಯೋಧನ ಅಗಲಿಕೆಗೆ ಕಂಬನಿ ಮಿಡಿದ ಕುಟುಂಬ ವರ್ಗ, ಗ್ರಾಮಸ್ಥರು. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದ ಸಹಸ್ರಾರು ಜನರಿಂದ ಮೊಳಗಿದ ಧರ್ಮರಾಜ್ ಅಮರ್ ರಹೇ ಘೋಷಣೆ. ಹೌದು, ಮಣಿಪುರದಲ್ಲಿ ನಡೆದ ಅಪಘಾತದಲ್ಲಿ ಮೃತಪಟ್ಟ ಭಾರತೀಯ ಸೇನೆಯ ಯೋಧ ಧರ್ಮರಾಜ್ ಅವರ ಅಂತ್ಯಕ್ರಿಯೆ ಅವರ ಸ್ವಗ್ರಾಮವಾದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕುಪ್ಪಾನವಾಡಿ ಗ್ರಾಮದಲ್ಲಿ ನಡೆಯಿತು. ಯೋಧನ ಪಾರ್ಥಿವ ಶರೀರ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆಯೇ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ಎಲ್ಲೆಡೆ ಮೊಳಗಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯುತ್ತಿದ್ದಂತೆಯೇ ಸಹಸ್ರಾರು ಜನರು ಹೂವಿನ ಮಳೆಗರೆದು ಯೋಧನ ಅಗಲಿಕೆಗೆ ನಮನ ಸಲ್ಲಿಸಿದ್ರು.
Order up. Guard slope arm. Guard present arm.
Dharmaraj Khot ಅವರ ಪಾರ್ಥಿವ ಶರೀರವನ್ನ ಕೆಲಕಾಲ ಅವರ ನಿವಾಸದ ಎದುರಿನಲ್ಲಿ ಇರಿಸಲಾಯಿತು. ಯೋಧನ ಪಾರ್ಥಿವ ಶರೀರವನ್ನ ನೋಡಿ ಪತ್ನಿ ಶ್ರದ್ಧಾ ಬಿಕ್ಕಿ ಬಿಕ್ಕಿ ಅತ್ತು ಕಣ್ಣೀರು ಹಾಕಿದ್ರು. ಮೂರ್ನೂರ ಐದು ಎಫ್ಡಿ ರೆಜಿಮೆಂಟ್ನಲ್ಲಿ ಇಪ್ಪತ್ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಯೋಧ ಧರ್ಮರಾಜ್ ಅವರಿಗೆ ಸೆಲ್ಯೂಟ್ ಮಾಡಿ ಪತ್ನಿ, ಪುತ್ರರು, ಸೇನಾ ಸಿಬ್ಬಂದಿ ಗೌರವ ಅರ್ಪಿಸಿದ್ರು. ಒಂದೆಡೆ ಪತಿಯನ್ನ ಕಳೆದುಕೊಂಡಿದ್ದು ನೋವಾಗಿದೆ, ಮತ್ತೊಂದೆಡೆ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ್ದು ಹೆಮ್ಮೆ ತಂದಿದೆ ಎಂದು ಧರ್ಮರಾಜ್ ಅವರ ಪತ್ನಿ ಶ್ರದ್ಧಾ ಹೇಳಿದ್ರು.
ಭಾಳ ನೋವಾಗೈತಿ, ನಮ್ಮ ಸರ್ನ ಕಳ್ಕೊಂಡು ಭಾಳ ನೋವಾಗೈತಿ. ಆದ್ರೂ ಒಂದು ಹೆಮ್ಮೆ ವಿಷಯ ಏನಂದ್ರೆ, ದೇಶಕ್ಕಾಗಿ ಅವ್ರು ಪ್ರಾಣವನ್ನು ಬಲಿದಾನ ಮಾಡಿದರು. ನಾನು ನ ಇಡೀ ಕುಟುಂಬ ಜವಾಬ್ದಾರಿಯನ್ನು ಹೊತ್ಕೊಂಡ ನನ್ನ ಮಕ್ಕಳನ್ನಾಯ್ತು, ನನ್ನ ಅತ್ತೆ ಮಾವನಾಯ್ತು, ಒಟ್ಟು ಬಿಡಂಗಿಲ್ಲ. ಹೆಮ್ಮೆಯಿಂದ ಮುಂದೆ ನುಗ್ಗುತ್ತೇನೆ ನಾನು. ಒಂದು ಆರ್ಮಿದವ್ರು ಹೆಂಡತಿ ಅಂತ ಹೇಳಕ್ಕೆ ಭಾಳ ಅಭಿಮಾನ ಅನ್ಸಾಕತ್ತಿತ್ತು ರೀ. ನಾ ಸರ್ ಅವ್ರ ಸ್ಥಾನ ತುಂಬ್ಕೊಂಡು ಎಲ್ಲ ಶಿಕ್ಷಣವನ್ನು ಮುಗಿಸ್ಕೊತೇನೆ ರೀ. ನಮ್ಮ ಸರ್ ಸ್ಥಾನ ತುಂಬ್ಕೊಂಡ ಎಲ್ಲ ಮುಂದಾಗಿ ನುಗ್ಗಿ ಎಲ್ಲ ಕೆಲಸ ಮಾಡ್ಕೋತೇನೆ ರೀ. ಕೊನೆಯದಾಗಿ ಸೋಮವಾರ ದಿವಸ ರೀ ಸಾಯಂಕಾಲ ಐದೂವರೆ ನಾನು ಸ್ಕೂಲಿಗೆ ಹೋಗ್ತೀನಿ ರೀ. ಐದೂವರೆ ಬಂದ ನಂತರ ಕಾಲ್ ಮಾಡೀನಿ ರೀ. ಮತ್ತೇನು ಮಾಡ್ತಿದ್ದೀರಿ ಕೇಳ, ನಾನು ನೀರಿಲ್ಲ, ನೀರು ತರಕ್ಕೆ ಹೊಂಟಿದೆ ಹಣ್ಣು, ದೊಡ್ಡ ಗಾಡಿ ತೊಗೊಂಡು ಹೊಂಟಿದ್ದೇವೆ ಅಂತ ಅಷ್ಟೇ ಲಾಸ್ಟ್ ಮಾತಾಡಿ.
ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಬಳಿಕ ಯೋಧ ಧರ್ಮರಾಜ್ ಅವರಿಗೆ ಸೇರಿದ ಜಮೀನಿಗೆ ಅವರ ಪಾರ್ಥಿವ ಶರೀರವನ್ನು ತರಲಾಯಿತು. ಯೋಧ ಧರ್ಮರಾಜ್ ಪಾರ್ಥಿವ ಶರೀರದ ಮೇಲೆ ಹೊದಿಸಿದ ತ್ರಿವರ್ಣ ಧ್ವಜವನ್ನು ಶ್ರದ್ಧಾ ಅವರಿಗೆ ಹಸ್ತಾಂತರಿಸಿದರು. ಅಗಲಿದ ಯೋಧನಿಗೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಸೇರಿದಂತೆ ಹಲವರು ಅಂತಿಮ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯೋಧ ಧರ್ಮರಾಜ್ ಅವರ ತಂದೆ ಸುಭಾಷ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಮನೆಗೆ ಆಸರಿಯಾದ ಮಗ ಬಾರದ ಲೋಕಕ್ಕೆ ತೆರಳಿದ್ದಕ್ಕೆ ಯಾರನ್ನು ದೂರುವುದು ಎಂದರು.
ಅವರು ದೇಶ ಸಲುವಾಗಿ ಸೇವೆ ಮಾಡಿದ್ದಾರೆ. ಮತ್ತು ನಮ್ಮ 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 ಮನ್ಯಾಗ ಎಲ್ಲರೂ ಎಲ್ಲ ದೃಷ್ಟಿಯಿಂದ ಸೇವೆ ಮಾಡಿದರು. ಈ ಸಣ್ಣ ವಯಸ್ಸಿನ ಅವು ಇದು ಹಾಕ ಬೇಡಾಗಿತ್ತು, ಅದು ಆಗೈತಿ. ನಮಗೆಲ್ಲ ಭಾಳ ಕೆಟ್ಟ ಅನ್ಸೈತಿ. ನಮ್ಮ ಇಡೀ ಕುಟುಂಬಕ್ಕೆ ಅವತ್ತು ನಮ್ಮ ಇಡೀ ಕುಟುಂಬಕ್ಕೆ ಹಾಂ ಆಧಾರ ಆಗಿದ್ದ.
ಅದ ಅವ ಆಧಾರ ಆಗಿದ್ದ.
ಅವನು ಕಳ್ಕೊಂಡು ನಾವು ಭಾಳ ಎರಡು ಜನ ಇದ್ರು. ಅವ ಮೊದಲನೇದು ಅವ ಮಗನ ಅವನು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ. ತೀರ್ಕೊಂಡು ಈಗ ವರ್ಷ ಮೂರು ವರ್ಷ ಆಯ್ತು. ಅದರ ನಂತರ ಇವನು ಈ ನಮೂನೆ ಆಯಿತು.
ಇನ್ನ ಎಷ್ಟು ವರ್ಷ ಸರ್ವಿಸ್ ಬಾಕಿ ಐತ್ರಿ ಅವ್ರ?
ಒಟ್ಟು ಇತ್ತು ಆರು ತಿಂಗಳು ಅಂದರೆ ಈ ಡಿಸೆಂಬರ್ಗೆ ಬರ್ತಾನೆ ಅಂತ ಹೇಳಿದ್ದೀರಿ ಅವ್ನು.
ಹಾಂ, ಅಂದ್ರೆ ಫೆಬ್ರವರಿಗೆ ಏನೋ ರಿಟೈರ್ಮೆಂಟ್ ಐತಿ ಏನೋ ಹೇಳಿದ್ರು.
ಹಾಂ ಹಾಂ ಹೌದು ಹೌದು ಈಗ ಇಂಥ ಹಾಂ ಫೆಬ್ರವರಿ ಆಗೈತೆ.
ಫೆಬ್ರವರಿ ಆಗೈತೇನ್ರಿ? ಹಾಂ, ಅವ್ರಿಗೆ ಎಷ್ಟು ಮಕ್ಕಳು ರೀ?
ಅವನಿಗೆ ಒಂದು ಗ ಅವನಿಗೆ ಎರಡು ಹುಡುಗರು ಮಕ್ಕಳು.
ಹಾಂ, ಅವು ಸಣ್ಣ ಅದಾರ ಕಾಣ.
ಹಾಂ ಸಣ್ಣ ಒಬ್ಬ ಹತ್ತನೇತಿ ಇದ್ದಾನು, ಒಬ್ಬ ಎರಡನೇತಿ ಇದ್ದಾನೆ.
ಹಾಂ.
ಅಗದಿ ಸಣ್ಣ ಸ ಹುಡುಗರು ಎಲ್ಲ. ನಮ್ಮ ಆ ಜವಾಬ್ದಾರಿ ನೋಡಬೇಕಾದ್ರೆ ನಮ್ಮ ಮನೆಗೆ ನಮ್ಮ ಮನೆ ಮೇಲೆ ದೊಡ್ಡ ಆಘಾತ ಆದಂಗೆ ಆಗೈತಿ. ಇವನು ಕಳ್ಕೊಂಡ, ನಮ್ಮ ಧರ್ಮರಾಜನ ಕಳ್ಕೊಂಡ ನಾವು ಅಗದಿ ಇದಾಗಿಬಿಟ್ಟಿದ್ದೆವು. ಏನು ನಾವು ದುಃಖ ಆಗೈತಿ ಅಂದ್ರೆ ದುಃಖದ ತಡ್ಕೊಳ್ಳೋ ಶಕ್ತಿ ಭೀ ನಮಗೆ ಇಲ್ಲಿ ಈ ನಮೂನೆ ಆಗೈತಿ.
ನಮೋಕಾರ ಮಂತ್ರ ಉಚ್ಚಾರಣೆಯೊಂದಿಗೆ ಜೈನ ಧರ್ಮದ ವಿಧಿವಿಧಾನಗಳಂತೆ ಅಂತ್ಯಕ್ರಿಯೆ ಮಾಡಲಾಯಿತು. ಸೇನಾ ಸಿಬ್ಬಂದಿ ಗಾಳಿಯಲ್ಲಿ ಮೂರು ಸುತ್ತು ಗುಂಡು ಹಾರಿಸಿದ್ರು. ಶ್ರದ್ಧಾ ಪುತ್ರರಾದ ಪೃಥ್ವಿರಾಜ್, ಅದ್ವಿಕ್ ಅವರು ತಂದೆಯ ಪಾರ್ಥಿವ ಶರೀರದ ಸುತ್ತ ಐದು ಸುತ್ತು ಹಾಕಿದ್ರು. ಹಿರಿಯ ಪುತ್ರ ಪೃಥ್ವಿರಾಜ್ ಅಗ್ನಿಸ್ಪರ್ಶ ಮಾಡಿದ್ರು. ಅಂತ್ಯಕ್ರಿಯೆಯಲ್ಲಿ ಕೋಥಳಿ, ಕುಪ್ಪಾನವಾಡಿ, ಚಿಂಚಣಿ ಸೇರಿದಂತೆ ಸುತ್ತಮುತ್ತಲಿನ ಜನರು, ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಅಗಲಿದ ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದರು.